ಇವತ್ತು ಬೆಳಗ್ಗೆನೇ ನಾನು ಅಜ್ಜಿ ಅಜ್ಜಿ ತುಂಬ ಹಿಂದೆ ಕೆಲಸ ಮಾಡ್ತಿದ್ದಿದ್ದು ಮ್ಯಾಗ್ನೀಸ್ ಕಂಪ್ನಿ ಹತ್ರ ಒಂದು ದೇವಸ್ಥಾನ ಇತ್ತು, ಅದನ್ನು ನೋಡ್ಕೊಬರೋಣ ಅಂತ ನಾವಿಬ್ಬರು ಹೋದ್ವಿ. ಅದು ತುಂಬ ಕಾಡಿನ ಮಧ್ಯದಲ್ಲಿ ಒಂದು ದೇವಸ್ಥಾನ ಇದೆ. ಸುತ್ತ ಪಾಳು ಬಿದ್ದಿರೋ ಮನೆ, ಎಲ್ಲದ್ರ ಮಧ್ಯೆ ನಮ್ಮ ಚೌಡೇಶ್ವರಿ ಅಮ್ಮನವರು ಇದ್ದಾರೆ. ನಾವು ಬೆಳಗ್ಗೆ ಬೇಗ ತುಂಬ ಏಳುವರೆಗೆ ಹೋಗಿದ್ರಿಂದ ದೇವಸ್ಥಾನ ಕ್ಲೋಸ್ ಇತ್ತು. ಹಾಗಾಗಿ ಎದುರುಗಡೆನೇ ಒಂದು ಸಣ್ಣ ಗುಡಿ ಥರ ಇಟ್ಟು ಒಂದು ಭೂತರಾಯ ದೇವರನ್ನ ಇಟ್ಟಿದ್ದರು. ಅದಕ್ಕೆ ಹೋಗಿ ನಮಸ್ಕಾರ ಮಾಡಿಕೊಂಡು ಹಾಗೆ ಸ್ವಲ್ಪ ಪ್ರಾರ್ಥನೆ ಮಾಡಿಕೊಂಡು ದೇವಸ್ಥಾನದಲ್ಲಿ ಕಾಯೋಣ ಅಂದ್ಕೊಂಡ್ವಿ. ಆಗ್ತಾನೆ ಸೂರ್ಯ ಚೆನ್ನಾಗಿ ಉದಯಿಸ್ತಾ ಇದ್ದ. ಹಾಗೆ ಅಲ್ಲಿ ಸುತ್ತಮುತ್ತಲಿನ ಪ್ರಕೃತಿಯನ್ನು ನೋಡಿ ನಾವು ಅಲ್ಲಿ ಪಕ್ಕದಲ್ಲಿದ್ದಿದ್ದು ಒಂದೆರಡು ಪಾಳು ಮನೆಗಳು ಹೇಗಿದೆ ಅಂತ ಅದನ್ನು ನೋಡ್ಕೊಬರೋಣ ಅಂತ ಹೇಳಿ ಸುತ್ತಲೂ ನೋಡ್ಕೋತಾ ಹೋದ್ವಿ. ನೋಡಿ, ಅಲ್ಲಿ ಎದುರುಗಡೆ ಕಾಣ್ತಿರೋ ಅಂತೆ ಸುತ್ತಲೂ ಬರೀ ಪಾಳು ಮನೆಗಳು. ಅಲ್ಲಿ ತುಂಬ ಎಷ್ಟೋ ಎರಡು ಸಾವಿರ ಗಟ್ಟಲೆ ಜನ ಅಲ್ಲಿ ಮ್ಯಾಂಗ್ನೀಸ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದವ್ರ ಮನೆಗಳದೆಲ್ಲ. ಅವರೆಲ್ಲ ಅಲ್ಲಿ ಯಾರೂ ವಾಸ ಮಾಡ್ತಿಲ್ಲ, ಹಾಗಾಗಿ ಅದು ಪಾಳು ಬಿದ್ದಿದೆ. ಸ್ವಲ್ಪ ಹೊತ್ತು ನಂತರ ಅಲ್ಲಿ ಪೂಜೆ ಮಾಡೋದಕ್ಕೆ ಅರ್ಚಕರು ಬಂದರು. ನಾನು ಮತ್ತು ಅಜ್ಜಿ ಇಬ್ಬರೂ ಅಲ್ಲೆಲ್ಲ ಸುತ್ತಾಡ್ಕೊ ಬಂದ್ವಿ. ಆಗ್ತಾನೆ ದೇವ್ರಿಗೆ ಅಲಂಕಾರ ಮಾಡ್ತಾಯಿದ್ರು. ಅಲಂಕಾರ ಮಾಡ್ತಾ ನಾವು ಅದನ್ನು ನೋಡ್ತಾ ಕೈ ಮುಕ್ಕೊಂಡು ನಿಂತಿದ್ವಿ. ಹಾಗೆ ಅದು ಅರ್ಚಕರು ಅಲಂಕಾರ ಮಾಡಿ ದೇವ್ರ ಪೂಜೆ ಸ್ಟಾರ್ಟ್ ಮಾಡಿದ್ರು. ದೇವ್ರ ಪೂಜೆ ಸ್ಟಾರ್ಟ್ ಮಾಡಬೇಕಾದ್ರೆ ಅಲ್ಲೇ ಪಕ್ಕದಲ್ಲಿದ್ದವರು ಒಬ್ಬರು ಬಂದು ಜಾಗಟೆ ತೊಗೊಂಡು ಜಾಗಟೆನ ಹೊಡೆಯೋಕೆ ಸ್ಟಾರ್ಟ್ ಮಾಡಿದ್ರು. ಹಾಗೆ ಪೂಜೆ ಆಗ್ತಿತ್ತು. ನಾವು ಕೈ ಮುಕ್ಕೊಂಡು ಮನಸ್ಸಲ್ಲಿರೋ ಪ್ರಾರ್ಥನೆ ಬೇಡಿಕೆನ ಎಲ್ಲದನ್ನು ಈಡೇರಿಸ್ಕೊಳ್ಳಿ ಈಡೇರಿಸು ಅಂತ ತಾಯಿನ ಕೇಳ್ಕೊಂಡ್ವಿ. ಏನಕ್ಕಾದರೂ ಒಂದು ಶ್ರದ್ಧೆ ಇರಬೇಕು, ಮಾಡ್ತೀವಿ ಅನ್ನೋ ಛಲ ಇರಬೇಕು ಅನ್ನೋದಕ್ಕೆ ಇದೇ ಉದಾಹರಣೆ. ನಾನು ಆ ದೇವಸ್ಥಾನನ ಯಾವತ್ತೂ ನೋಡಿರಲಿಲ್ಲ. ಹಾಗೆ ಅಜ್ಜಿ ನಾನು ಇಬ್ಬರು ರಾತ್ರಿ ತುಂಬ ಮಳೆ ಬಂದರೂ ಕೂಡ ಆ ಕಾಡಲ್ಲಿ ಮಧ್ಯೆ ಇರೋ ದೇವಸ್ಥಾನ ನೋಡೋಕೆ ಬೆಳಗ್ಗೆನೇ ಹೋಗಿದ್ವಿ. ತಾಯಿಗೆ ನಮ್ಮನ್ನು ಕರ್ಸ್ಕೋಬೇಕು ಅಂತ ಆಸೆ ಆದಾಗ, ಅದು ನಮಗೆ ಋಣ ಇದ್ದಾಗ ನಾವು ಯಾವ ಮೂಲೆಯಲ್ಲಿದ್ದರೂ ಕೂಡ ಅಲ್ಲಿಗೆ ನಾವು ಹೋಗಿ ಸಲ್ತೀವಿ ಅನ್ನೋದಕ್ಕೆ ಇದೇ ಒಂದು ಸಣ್ಣ ಉದಾಹರಣೆ. ಪೂಜೆ ಎಲ್ಲ ಮುಗಿಸಿ ನಂತರ ತಾಯಿನ ಅಲಂಕಾರದಲ್ಲಿ ತಾಯಿ ಹೇಗೆ ಕಾಣ್ತಿದ್ದಾಳೆ ನೋಡಿ.